ತಾಲೂಕಿನ ಅಣ್ಣೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿ ಏಕಲವ್ಯ ಮಾದರಿ ವಸತಿ ಶಾಲೆ ಸೊಳ್ಳೆಪುರ ಶಾಲೆಯಲ್ಲಿ ಮಕ್ಕಳಿಗೆ ಸಿಕಲ್ ಸೆಲ್ ಅನೀಮಿಯ ತಪಾಸಣೆ ಶಿಬಿರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್ ರವರು ಅಧ್ಯಕ್ಷತೆಯನ್ನು ವಹಿಸಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿ ಮಾತನಾಡಿ, ಸಿಕಲ್ ಸೆಲ್ ಅನಿಮಿಯಾ ಕಾಯಿಲೆ ಎಂಬುದು ಕುಡುಗೋಲು ಅಥವಾ ಕುಡ್ಲು ಕಾಯಿಲೆ ಎಂದು ಕರೆಯುತ್ತಾರೆ. ಈ ಕಾಯಿಲೆಯಲ್ಲಿ ಕೆಂಪು ರಕ್ತ ಕಣಗಳು ಕುಡುಗೋಲು ಆಕಾರಕ್ಕೆ ಪರಿವರ್ತನೆಗೊಂಡು ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಇದು ಹೆಚ್ಚಾಗಿ ಮಕ್ಕಳಲ್ಲಿ ಕಾಣಿಸಿಕೊಳ್ಳುವ ಒಂದು ಆನುವಂಶಿಕ ಕಾಯಿಲೆ. ಆದರೂ ಆರೋಗ್ಯವಂತ ಪೋಷಕರಿಗೆ ಸಿಕಲ್ ಸೆಲ್ ಕಾಯಿಲೆ ಇರುವ ಮಕ್ಕಳು ಹುಟ್ಟಬಹುದು. ಪದೇ ಪದೇ ಜ್ವರ, ತೀವ್ರ ಮೂಳೆ ನೋವು, ತೀವ್ರ ಹೊಟ್ಟೆ ನೋವು, ಆಗಾಗ ಕಾಮಾಲೆ ರೋಗ, ರಕ್ತಹೀನತೆ, ವಾಸಿಯಾಗದ ಹುಣ್ಣುಗಳು, ಲಕ್ವ ಈ ಲಕ್ಷಣಗಳು ಮಕ್ಕಳಲ್ಲಿ ಕಂಡುಬರುತ್ತವೆ. ಮಕ್ಕಳಲ್ಲಿ ಯಾವುದೇ ರೋಗ ಲಕ್ಷಣಗಳು ಕಂಡುಬಂದಲ್ಲಿ ಅಥವಾ ಸಂಬಂಧಿಕರಿಗೆ ಸಿಕಲ್ ಸೆಲ್ ಕಾಯಿಲೆ ಇದ್ದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಆರೋಗ್ಯ ಸಿಬ್ಬಂದಿಯವರಿಂದ ರಕ್ತ ಪರೀಕ್ಷೆ ಮಾಡಿಸಿ ಪತ್ತೆ ಹಚ್ಚಬಹುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಜಿಆರ್ ಮಹೇಶ್, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ನಾಗೇಂದ್ರ, ರವಿರಾಜ್, ಆದಿವಾಸಿ ಮುಖಂಡ ಪುಟ್ಟಬಸವಯ್ಯ, ಸಿದ್ದರಾಜು, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗದವರಾದಂತಹ ಕೃಷ್ಣ ಸುಜಾತ, ಅಂಬಿಕಾ ಬೀರಪ್ಪ, ಕಮಲಮ್ಮ, ಆಶಾ ಕಾರ್ಯಕರ್ತೆಯರು, ವಸತಿ ಶಾಲೆಯ ಉಪನ್ಯಾಸಕರು, ಆಡಳಿತ ವರ್ಗ ಮತ್ತು ಶಿಕ್ಷಕರು ಮತ್ತು ಮಕ್ಕಳು ಇನ್ನಿತರರು ಹಾಜರಿದ್ದರು.
ಕೋಟೆ ತಾಲೂಕಿನಲ್ಲಿ ವಾಸ ಮಾಡ್ತಾರೆ. ಸುಮಾರು ನೂರ ಹದಿನೈದರಿಂದ ನೂರ ಇಪ್ಪತ್ತು ಹಾಡಿಗಳು ನಮ್ಮ ತಾಲೂಕಿಗೆ ಬರ್ತದೆ, ಸರಗೂರು ಮತ್ತು ಎಚ್ ಡಿ ಕೋಟೆ ತಾಲೂಕಿಗೆ. ಯಾಕೆ ಈ ಸಿಕ್ಕಲ್ ಸೆಲ್ ಅನಿಮಿಯಾ ಬಗ್ಗೆ ಸ್ಕ್ರೀನಿಂಗ್ ಮಾಡ್ತಾರೆ ಅಂದರೆ, ಮೊದಲನೇದಾಗಿ ಅನಿಮಿಯಾ ಅಂದರೆ ಏನು ಅನ್ನೋದು very important. What is anemia ಅಂತ ಒಂದು ಕ್ವಶನ್ ಬರ್ತದೆ. ಯಾರು ಮೋರ್ ದೆನ್ ಮೋರ್ ದೆನ್ ಅಲ್ಲ, ಬಿಲೋ ಸೆವೆನ್ ಗ್ರಾಮ್ ಎಚ್ ಬಿಗಿಂತ ಸೆವೆನ್ ಎಚ್ ಬಿ ಗ್ರಾಮ್ ಕಡಿಮೆ ಇದ್ದರೆ ಅಂಥವ್ರಿಗೆ ನಾವು ಸಿವಿಯರ್ ಅನಿಮಿಕ್ ಅಂತ ನಾವು ಕರಿತೀವಿ. ರಕ್ತದಲ್ಲಿ H B component below seven ಇದ್ದರೆ ಅವರಿಗೆ ನಾವು ಸಿವಿಯರ್ ಅನಿಮಿಯಾ ಅಂತ ಕರಿತೀವಿ. ಹಾಗಾದರೆ ಎಚ್ ಬಿ ಪರ್ಸೆಂಟೇಜ್ ಎಷ್ಟಿರಬೇಕು ನಾರ್ಮಲ್ ಆಗಿ? ಸ್ವಲ್ಪ ಕಡಿಮೆ, ಹೆಣ್ಣು ಮಕ್ಕಳಲ್ಲಿ ಹೆಚ್ಚು. ಅನಿಮಿಯಾದಿಂದ ಐವತ್ತೈದು ಪರ್ಸೆಂಟ್ ಬಳಲ್ತಾ ಇದ್ದಾರೆ ಅಂತ ಸ್ಟ್ಯಾಟಿಸ್ಟಿಕ್ ಇರ್ತದೆ. ಸೊ ಇದನ್ನು ಮನಗಂಡು ನಮ್ಮ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಅನಿಮಿಯಾ ಮುಕ್ತ ಭಾರತ್ ಮಾಡಬೇಕು ಅನ್ನೋದು ಪ್ರಧಾನಮಂತ್ರಿಯವರ ಕನಸಾಗಿದೆ. ಸೊ ಅದನ್ನು ನ್ಯಾಷನಲ್ ಕಾರ್ಯಕ್ರಮವಾಗಿ ಹಮ್ಮಿಕೊಂಡಿದ್ದಾರೆ, ಅನಿಮಿಯಾ ಮುಕ್ತ ಭಾರತ್ ಅಂತ. ಸೊ ಅದರ ಜೊತೆಗೆ ಇದು ಅನಿಮಿಯಾದ ಬಗ್ಗೆ ಆಯಿತು. ಅದರ ಜೊತೆಗೆ ಈ ಅನಿಮಿಯಾದಲ್ಲಿ ಹಲವಾರು ವಿಧಗಳಿವೆ. ಅನಿಮಿಯಾದಲ್ಲಿ ಹಲವಾರು ಟೈಪ್ಸ್ ಇದೆ. ಅದರಲ್ಲಿ ಇದೊಂದು ಸಿಕಲ್ ಸೆಲ್ ಅನಿಮಿಯಾ, ಇದೊಂದು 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 ಟೈಪ್. ಇದು ಅತಿ ಹೆಚ್ಚಾಗಿ ಆದಿವಾಸಿ ಜನಗಳಲ್ಲಿ ಹೆಚ್ಚು ಕಂಡು ಬರ್ತದೆ. ಯಾಕೆ ಆದಿವಾಸಿಗಳಲ್ಲಿ ಹೆಚ್ಚು ಕಂಡು ಬರ್ತದೆ? ಅದು ಒಂದು ಕ್ವಶನ್. ಕಣ, ಒಂದು ರಕ್ತದ ಕಣ, ರೆಡ್ ಬ್ಲಡ್ ಸೆಲ್ಸ್ ಅಂತ ನಾವೇನು ಕರಿತೀವಿ, ಅದು ವೃತ್ತಾಕಾರವಾಗಿ ರೌಂಡಾಗಿರ್ತದೆ. ನಮ್ಮ ಬ್ಲಡ್ ಬ್ಲಡ್ಡಲ್ಲಿ ವೆಸಲ್ಸಲ್ಲಿ ರಕ್ತ ಚಲನೆ ಆಗ್ತಿರ್ತದಲ್ಲ, ಅದು ಒಂದೊಂದು red blood cells square circle circle ಆಗಿ ಫ್ಲೋ ಆಗ್ತಾ ಇರ್ತದೆ. ಈ ಸಿಕಲ್ ಸೆಲ್ ಅನಿಮಿಯಾ ಬಂದಾಗ ಆ ರೆಡ್ ಸೆಲ್ಸು ಸಿಕಲ್ ಟೈಪ್ ಆಗೋಯ್ತದೆ. ಅಂದರೆ ಕುಡುಗಲು ಕುಡುಗಲು ಇದೆಯಲ್ಲ, ಆ ಕುಡುಗಲು ನೋಡಿದಿರಾ, ಆ ಶೇಪ್ ಆಗೋಯ್ತದೆ. ರೌಂಡಿಗಿರೋದು ಕುಡುಗಲು ಶೇಪ್ ಆಗುತ್ತೆ. ಈ ಕುಡುಗಲು ಶೇಪ್ ಆದಾಗ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ನು ಕಡಿಮೆ ಆಗ್ತದೆ, ಹಾರ್ಟ್ಗೆ ಹೋಗೋದು ಕಡಿಮೆ ಆಗ್ತದೆ, ಬ್ರೈನ್ಗೆ ಹೋಗೋದು ಕಡಿಮೆ ಆಗ್ತದೆ. ಅರ್ಥ ಆಯ್ತಾ? ಬರೋಂಥದ್ದು ಇದು ಅತಿ ಹೆಚ್ಚು ಆದಿಜನವಾಸಿಗಳಲ್ಲಿ ಯಾಕೆ ಬರ್ತದೆ ಅಂದರೆ, ಅವರು ಯಾವುದೇ ಕಾರಣಕ್ಕೂ ಹೊರಗಡೆಯಿಂದ ಮದುವೆ ಆಗೋಲ್ಲ. ಏನಿದ್ರು ಅಲ್ಲೇ ಆಡಿಗಳಲ್ಲಿ ಎಲ್ಲೆಲ್ಲಿ ಸ್ಕ್ಯಾಟರ್ಡ್ ಆಮ್ಲೆಟ್ ಇದೆ ಅಲ್ಲಲ್ಲೇ ಅಲ್ಲಲ್ಲೇ ಮದುವೆ ಆಗುವಂಥದ್ದು. ಏಜು ಏಜು ಬಿಲೋ ಏಯ್ಟೀನ್ ಮುಂಚೆ ಆಗೋದು. ಈಗ ಹಲವಾರು ರೀಸೆಂಟಾಗಿ ನಾವು ನೋಡಿದಾಗೆ ಸುಮಾರು ಹದಿನೆಂಟು ಟೀನೇಜ್ ಪ್ರೆಗ್ನೆನ್ಸಿ ನಮ್ಮಲ್ಲಿ ಮೆಡಿಕಲ್ ಲೀಗಲ್ ಕೇಸ್ ಮಾಡ್ತೀವಿ. ಆವಾಗ ಯಾರು ಮದುವೆ ಆಗಿದ್ರೆ ಅವನಿಗೆ ಅರೆಸ್ಟ್ ಮಾಡ್ತೀವಿ. ಈಗ ನಾವು ಆಲ್ರೆಡಿ ಮೂರ್ನಾಲ್ಕು ಜನ ಅರೆಸ್ಟ್ ಆಗಿದೆ. ಅರ್ಥ ಇದೆ? ಯಾವುದೇ ಕಾರಣಕ್ಕೂ ಒಂದು ಒಬ್ಬ ಹುಡುಗಿ ಹದಿನೆಂಟು ವರ್ಷ ತುಂಬಿರ್ಬೇಕು, ಇಪ್ಪತ್ತೊಂದು ವರ್ಷ ಹುಡುಗನಿಗೆ ತುಂಬಿರ್ಬೇಕು. Is government ಒಂದು ಸ್ಟ್ಯಾಟಿಸ್ಟಿಕ್ ಮಾಡಿದೆ, ಶಾಸನ ಮಾಡಿದೆ. ಅದನ್ನ ಮೀರಿ ಮದುವೆನ ಮಾಡಬಾರ್ದು. ಎರಡನೇದು ಇಂಟರ್ರಿಲೇಷನ್. ಇದನ್ನ ಸ್ಕ್ರೀ ಇದು ಈ ಮಿಷಿನ್ಲಿ ಸ್ಕ್ರೀನಿಂಗ್ ಮಾಡಬೇಕಾದ್ದು ಯಾಕೆ ಅಂದರೆ, ನಾವು ಆಡಿ ಜನಗಳ ಮತ್ತೆ
ಆದಿವಾಸಿ ಬೇರೆ ಸಮುದಾಯದವರು ಎಲ್ಲರೂ ಕೂಡ ಹಾಸ್ಪಿಟ್ಲ್ಗೆ ಹೋಗಿ ಟೆಸ್ಟಿಂಗ್ಗಳನ್ನ ಮಾಡ್ಕೊಳ್ತಾರೆ. ಆದರೆ ಆದಿವಾಸಿಗಳು ಅರಣ್ಯದ ಒಳಗಡೆ ಇರೋ ಕಾರಣಕ್ಕಾಗಿ ಅವರು ಆರೋಗ್ಯ ಅಂದ್ರೆ ಏನಂತ ಗೊತ್ತಿಲ್ಲ, ಪೌಷ್ಟಿಕ ಆಹಾರ ಅಂದ್ರೆ ಏನಂತ ಗೊತ್ತಿಲ್ಲ. ಈ ರೀತಿ ಎಲ್ಲರೂ ಅಪೌಷ್ಟಿಕತೆ.
ಫೈವ್ ಮಿನಿಟ್ಸ್ ಬ್ಯಾಕೆ ಡೈಲ್ಯೂಷನ್ ಮಾಡ್ಕೊಂಡಿದ್ದೀರಾ?
ಇಷ್ಟು ತೋರಿಸ್ಬಿಡಿ ಫಸ್ಟ್ ಫಸ್ಟ್ ಬ್ಲಡ್ನ.
One drop one drop discard ಮಾಡಿ. First first drop discard.
ನಿಧಾನಕ್ಕೆ ಮಾಡಿ, ಏನಾಗಲ್ಲ ತಗೊಳ್ಳಿ.
Take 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 ಅಷ್ಟೇ ಅಮ್ಮ. ಏನಮ್ಮ, ಏನಾಯ್ತಮ್ಮ? ಫಸ್ಟ್ ಡಿಸ್ಕಾರ್ಡ್ ಮಾಡಿ. ಹಾಂ, ಎಸ್.
ಎಷ್ಟು
ಎಷ್ಟು ಎಲ್ಲಿದೆ
ಬೇಸ್ ಕಲರ್ ಬರುತ್ತೆ.
ನೋಡಿ. ಕೂಲಾಗಿ ನಿಧಾನಕ್ಕೆ ಮಾಡಿ.
ಅದೇ ಅದೇ.
Don't ಹಾಂ hurry, don't hurry. ನಿಧಾನಕ್ಕೆ ಕೂಲಾಗಿ ಮಾಡಬೇಕು.
ಆಯ್ತು.